ಅದು ಎಫ್ ಐ ಆರ್ ಮಾಡಿ ಅದನ್ನು ಹೆಚ್ಚಿನ ಒಂದು ತನಿಖೆಗೆ ಅವ್ರನ್ನ ಒಳಪಡಿಸಿದಿದ್ರೆ ಇವತ್ತು ವಸಂತ ನಾಯ್ಕರು ಯಾವುದೇ ಕಾರಣಕ್ಕೂ ಇವತ್ತು ಸಾಯ್ತಾ ಇರಲಿಲ್ಲ. ಕುಮಾರ್ ನಾಯ್ಕರವರು ಇವತ್ತು ಗಂಭೀರವಾದಂಥ ಹೊಡೆತಗಳಿಂದ ಒಂದು ನೋವನ್ನು ಅನುಭವಿಸುವಂಥ ಒಂದು ಪ್ರಮೇಯ ಬರ್ತಾ ಇರಲಿಲ್ಲ. ಬರ್ರಿ ಆ್ಯಂಡ್ ಮತ್ತೆ ಈಗ ಒಂದು ಇನ್ನುಳಿದಂತೆ ಹಸ್ಲರ್ ಸಮುದಾಯದ ಇದ್ದಾರೆ.
ನೀವು ಮಾತಾಡಿ.
ನಿಜ ಹೇಳ್ಬೇಕಂತಂದರೆ ಆ ವ್ಯಕ್ತಿ ಪ್ರಮೋದ್ ನಾಯ್ಕ್ ಅನ್ನೋ ವ್ಯಕ್ತಿ ಏನಿದೆ ನಮ್ಮ ಗ್ರಾಮದವನವನು, ಅವನು ಹತ್ತು ಹನ್ನೆರಡು ವರ್ಷದಿಂದ ಈ ರೀತಿಯಾದಂಥ ಬೇರೆ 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 ಪ್ರಕರಣಗಳಲ್ಲಿ ಅವನು ತೊಡಗಿಸ್ಕೊಂಡಿದ್ದ, ಗಂಭೀರವಾದಂಥ ಪ್ರಕರಣ ಮಾ ಇದ್ದ ಅವನು. ಓಕೆ, ಹೆಂಡ ಸರಾಯಿ ಮಾರೋದಿರ್ಬೋದು, ಇದು ಇನ್ನಿತರ ಬೇರೆ ಬೇರೆ ಪ್ರಕರಣಗಳಿದ್ದ. ನಮ್ಮ ಗ್ರಾಮದಲ್ಲಿ ಸಾಕಷ್ಟು ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ. ಯಾವುದೇ ರೀತಿಯ ಕ್ರಮ ತಗೊಳ್ಳಿಲ್ಲ ಅವರು. ಎಸ್ ಪಿವರೆಗೂ ಈ ಕಂಪ್ಲೇಂಟ್ ಹೋಗಿದೆ. ಓಕೆ, ಅವತ್ತು ಆ ಸಣ್ಣ ಸಣ್ಣದು ಮತ್ತು ಬೇರೆ ಬೇರೆ ಒಂದು ಪ್ರಕರಣ ಮಾಡಿದಾಗ ಇದೇನಾದ್ರು ಗಂಭೀರವಾಗಿ ಪರಿಗಣಿಸಿ ಅವರೇನಾದರೂ ಆ ವ್ಯಕ್ತಿನ ಒಂದು ಶಿಕ್ಷೆಗೆ ಒಳಪಡಿಸಿದಿದ್ರೆ ಇವತ್ತು ಎರಡು ಕೊಲೆ ಮಾಡುವಂಥ ಪ್ರಕ ಒಂದು ಮಟ್ಟಕ್ಕೆ ಅವನು ಬೆಳೀತಿರ್ಲಿಲ್ಲ. ಸೊ ಆ ಕಾರಣದಿಂದ ಹೇಳ್ತದೆ ಇದು ಪೊಲೀಸ್ ಇಲಾಖೆ ಏನು ಎಂಟತ್ತು ವರ್ಷದಿಂದ ಅವರು ಈ ಥರದ್ದೆಲ್ಲ ಬೆಳೆಸ್ಕೊ ಬಂದಿದ್ದಾರೆ. ಇವತ್ತು ಆ ವ್ಯಕ್ತಿ ಆ ಕೊಲೆ ಮಾಡಲಿಕ್ಕೆ ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದು ಪೊಲೀಸ್ ಇಲಾಖೆ ಮತ್ತು ಇತರೆ ಕೆಲವು ಕಾಣದ ಕೈಗಳು ಅವನ ಸ ಒಂದು ಸಂಪರ್ಕದಲ್ಲಿ ಇದ್ದರು. ಹಾಗಾಗಿ ಇಷ್ಟು ದೊಡ್ಡದಾಗಿ ಬೆಳ್ಕೊಂಡು ಇವತ್ತು ಅಂಥ ಪ್ರಕರಣ ಮಾಡಿದ್ದಾನೆ ಅವನು. ಸೊ ಹೀಗೆ ತಾಲೂಕಲ್ಲಿ ವಿವಿಧ ಈ ರೀತಿಯ ಬೇರೆ ಬೇರೆ ಪ್ರಕರಣಗಳು ಈಗೀಗ ಹೊರಗೆ ಬರ್ತಾ ಇದ್ದಾವೆ. ನಿನ್ನೆ ಮೊನ್ನೆ ಆದಂಥ ಕೆಲವೊಂದು ಘಟನೆಗಳನ್ನ ನಾವು ಕೇಳ್ತಾ ಇದ್ದೀವಿ. ಆ ವಿಷಯಗಳ ಬಗ್ಗೆ ನಮಗೆ ಇನ್ನೂ ಸರಿಯಾದ ಮಾಹಿತಿ ಇಲ್ಲ, ಅದನ್ನು ಮಾತಾಡಲಿಕ್ಕೆ ಇಷ್ಟಪಡೋದು. ಸೊ ಹಾಗೆ ಇನ್ನಿ ಈ ಥರ ಇನ್ನೂ ಗಂಭೀರ ಪ್ರಕರಣಗಳು ಆಗ್ಲಿಕ್ಕೆ ಆಗಲಿಕ್ಕೆ ಅವಕಾಶ ಕೊಡಬಾರ್ದು. ಇವ ಇವಾಗೇನಾಗಿದೆ ವಸಂತ ನಾಯಕ್, ಅರಗುಪ್ಪ ವಸಂತ ಜಟೆ ನಾಯ್ಕ ಅವ್ರ ಮೇಲೆ ಕೊಲೆ ಪ್ರ ಕೊಲೆ ಆಗಿದ್ದಂಥದ್ದಿರ್ಬೋದು, ಅಥವಾ ಹಸ್ತ ನಮ್ಮ ಕುಡುಗುಂದ ಗ್ರಾಮದಲ್ಲಿ ಆಗಿದ್ದಂಥ ಪ್ರಕರಣ ಇನ್ನು ಮುಂದೆ ಆಗಬಾರ್ದು. ಆ ನಿಟ್ಟಿನಲ್ಲಿ ನಾವು ನಾವು ನೀವೆಲ್ಲ ಸೇರಿಬಿಟ್ಟು ವಿವಿಧ ಜಾತಿ ಸಂಘಟನೆಗಳಿರ್ಬೋದು, ಪಕ್ಷದವ್ರು ಇರ್ಬೋದು, ಇವನ್ನೆಲ್ಲ ಒಂದು ಬೆಂಬಲ ಕೇಳಿದ್ವಿ, ತಾವೆಲ್ಲ ಬಂದಿದ್ದೀರಿ. ಸೊ ಇನ್ನು ಮುಂದೆ ಈ ಥರದೊಂದು ಆಗಬಾರ್ದು ಅನ್ನೋದಕ್ಕೆ ನಾವು.
ಒಂದು ಅಮಾನವೀಯ ಘಟನೆ ನಡೆದಿತ್ತು. ಆ ಘಟನೆಯನ್ನು ಈ ಸಂದರ್ಭದಲ್ಲಿ ಖಂಡಿಸುತ್ತಾ, ಇದು ಒಂದು ಹೇಯ ಕೃತ್ಯ ಆಗಿರೋದ್ರಿಂದ ಇಡೀ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯು ಅದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ವ್ಯಕ್ತಪಡಿಸ್ತದೆ. ಮತ್ತು ಆ ಪ್ರಕರಣದಲ್ಲಿ ಇನ್ನೂ ಯಾರ್ಯಾರು ಭಾಗಿಯಾಗಿದ್ದಾರೆ ಅದರ ನೈಜತೆಯನ್ನು, ಸತ್ಯಾಸತ್ಯತೆಯನ್ನು ಏನು ಸೂಳಿಮರ್ಕಿ, ಹೊನ್ನಾವರ ತಾಲೂಕಿನ ಸೂಳಿಮರ್ಕಿ ಚಂದ್ರಶೇಖರ ಮತ್ತು ಮಂಜುನಾಥ್ ಅವರ ಕೊಲೆಯ ತನಿಖೆಯಲ್ಲಿ ಏನು ಪೊಲೀಸ್ ಇಲಾಖೆಯ ಮತ್ತು ಜಿಲ್ಲಾಡಳಿತ ದಿಟ್ಟ ಕ್ರಮವನ್ನು ತೆಗೆದುಕೊಂಡು ಸಮಗ್ರವಾದ ತನಿಖೆಯಲ್ಲಿ ಒಳಗೊಂಡು ಆರೋಪಿಯನ್ನು ಬಂಧಿಸುವಲ್ಲಿ ಸಕ್ರಿಯ ಪಾತ್ರ ವಹಿಸಿಕೊಂಡಿತ್ತು. ಅದೇ ರೀತಿಯಲ್ಲಿ ಅರಗುಪ್ಪ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆ ಪ್ರಕರಣದಲ್ಲಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನು, ಮತ್ತೇನು ಸುಚಿತ್ರ ಅನ್ನೋ ಒಂದು ಹೆಣ್ಮಗಳಿದ್ಲು, ಆ ಹೆಣ್ಮಗಳು ಯಾವ್ಯಾವ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದು, ಇನ್ನು ಅಮಾಯಕರು ಅದರಲ್ಲಿ ಜೊತೆಗಿದ್ದಾರೆ, ಅವರೆಲ್ಲರನ್ನು ಬಯಲಿಗೆಳೆದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅವರೆಲ್ಲರಿಗೂ ಈ ನಮ್ಮ ತಾಲೂಕಿನಲ್ಲಿ ನಡೆದಂಥ ಹೇಯ ಕೃತ್ಯದ ಬಗ್ಗೆ ಜೀವಾವಧಿ ಶಿಕ್ಷೆ ಆಗುವರೆ ಆಗುವ ತನಕದಲ್ಲಿ ಪೊಲೀಸ್ ಇಲಾಖೆ ಸಮಗ್ರವಾದ ತನಿಖೆಯನ್ನು ಮಾಡಿ ತನಿಖೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಒತ್ತಾಯಿಸ್ತೇನೆ. ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇದರ ಜೊತೆಯಲ್ಲಿರ್ತೈತೆ. ಸಂದರ್ಭ ಬಂದರೆ ಬೀದಿಗಿಳಿದು ಹೋರಾಟ ಮಾಡುವಲ್ಲಿ ನಮ್ಮ ಸಂಪೂರ್ಣವಾದ ಬೆಂಬಲ ಸಹ ಇರ್ತದಂತೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವರ ಪ್ರಕರಣ ಸ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ.